ಆಧಾರ್ ಕಾರ್ಡ್ ಇದ್ದವರಿಗೆ ಕೇಂದ್ರ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಅಂದ್ರೆ ಆಧಾರ್ನಿಂದ ದೊಡ್ಡ ರೂಲ್ಸ್ ಅನ್ನ ಜಾರಿಗೊಳಿಸಿ ಎಲ್ಲ ಆಧಾರ್ ಕಾರ್ಡ್ ಇರುವವರಿಗೆ ಬಿಗ್ ಶಾಕ್ ಅನ್ನ ನೀಡಿದೆ. ಇದೇ ಜೂನ್ 14ರ ಒಳಗಾಗಿ ಈ ಕೆಲಸ ಮಾಡೋದು ಕಡ್ಡಾಯವಾಗಿದೆ. ಆಧಾರ್ ಕಾರ್ಡ್ ಇದ್ದವರಿಗೆ ಶಾಕ್ ಅನ್ನ ನೀಡಲಾಗಿದ್ದು, ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಅಂದ್ರೆ UIDAI ಹೊಸ ರೂಲ್ಸ್ ಅನ್ನ ಜಾರಿಗೊಳಿಸಿದೆ. ಈ ಕೆಲಸ ಮಾಡಿಲ್ಲ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಬಂದ್ ಆಗುತ್ತೆ ಮತ್ತು ಗೃಹಲಕ್ಷ್ಮಿ ಹಣ, ಅಕ್ಕಿ ಹಣ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ಕೆಲಸ ಮಾಡುವ ಎಲ್ಲರಿಗೂ ಸರ್ಕಾರದಿಂದ ನೀಡುವ ಹಣ ಸೇರಿದಂತೆ ಎಲ್ಲ ಬಗೆಯ ಹಣ, ಅಂದ್ರೆ ಆಧಾರ್ ಕಾರ್ಡ್ನಿಂದ ಲಿಂಕ್ ಆಗಿ ಬರುವ ಎಲ್ಲ ಹಣಗಳು ಬರಲ್ಲ ಮತ್ತು ಸರ್ಕಾರಿ ಬಸ್ಗಳಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣಕ್ಕೆ ಅವಕಾಶ ಇರಲ್ಲ. ಹೀಗೆ ಇನ್ನೂ ಸಾಕಷ್ಟು ತೊಂದರೆಗಳಾಗಬಹುದಾದ ಸಾಧ್ಯತೆ ಇರೋದ್ರಿಂದ ಎಲ್ಲ ಆಧಾರ್ ಕಾರ್ಡ್ ಇರುವವರು ಇದೇ ಜೂನ್ 14ರ ಒಳಗಾಗಿ ಈ ಕೆಲಸವನ್ನ ಈಗಲೇ ಮಾಡಿ. ಆದ್ರೆ ಇದೇ ಜೂನ್ 14ರ ಒಳಗಾಗಿ ಈ ಕೆಲಸ ಮಾಡೋದು ಸಂಪೂರ್ಣ ಉಚಿತವಾಗಿದೆ. ಬನ್ನಿ, ಹಾಗಾದ್ರೆ ನೀವು ಕೂಡ ಆಧಾರ್ ಕಾರ್ಡ್ ಹೊಂದಿರುವವರಾಗಿದ್ರೆ ತಪ್ಪದೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. UIDAI ನೀಡಿದ ಮಾಹಿತಿ ಪ್ರಕಾರ ಭಾರತದಲ್ಲಿ ಸುಮಾರು 90%ದಷ್ಟು ಜನರು ಆಧಾರ್ ಕಾರ್ಡ್ಗಳನ್ನು ಹೊಂದಿದ್ದಾರೆ. ಅಂದ್ರೆ ಸುಮಾರು 125 ಕೋಟಿ ಜನರು ಆಧಾರ್ ಕಾರ್ಡ್ ಅನ್ನು ಹೊಂದಿದ್ದಾರೆ. ಈ ನಡುವೆ ಆಧಾರ್ ಕಾರ್ಡ್ ಭಾರತದಲ್ಲಿ ಅತ್ಯಂತ ಸಾಮಾನ್ಯ ಗುರುತಿನ ಚೀಟಿಯಾಗಿದೆ. ಸರ್ಕಾರ ನಡೆಸುವ ಅನೇಕ ಯೋಜನೆಗಳ ಲಾಭ ಪಡೆಯಲು ಆಧಾರ್ ಕಾರ್ಡ್ ಅಗತ್ಯವಿದೆ ಕೂಡ. ಆಧಾರ್ ಕಾರ್ಡ್ ಮಾಡುವಾಗ ಸಾಮಾನ್ಯವಾಗಿ ಜನರಿಂದ ಕೆಲವು ಮಾಹಿತಿಯನ್ನ ತಪ್ಪಾಗಿ ನಮೂದಿಸಲಾಗುತ್ತೆ. ಆದ್ರೆ UIDAI Aadhaar ಕಾರ್ಡ್ನಲ್ಲಿ ಮಾಹಿತಿಯನ್ನ ನವೀಕರಿಸುವ ಅವಕಾಶವೂ ಇದೆ. ಇತ್ತೀಚೆಗೆ UIDAI ಎಲ್ಲ 10 ವರ್ಷಗಳ ಹಳೆಯ ಆಧಾರ್ ಕಾರ್ಡ್ ಅನ್ನ ನವೀಕರಿಸೋಕೆ ಆದೇಶ ಹೊರಡಿಸಿದೆ. ಆಧಾರ್ ಕಾರ್ಡ್ ಹೊಂದಿರುವ ಎಲ್ಲರೂ 10 ವರ್ಷ ಹಳೆಯವರು ಅವೆಲ್ಲವನ್ನ ನವೀಕರಿಸಬೇಕಾಗತ್ತೆ. UIDAI ನೀಡಿದ ಮಾಹಿತಿಯ ಪ್ರಕಾರ ಜೂನ್ 14ರವರೆಗೆ ಎಲ್ಲ 10 ವರ್ಷಗಳ ಹಳೆಯ ಆಧಾರ್ ಕಾರ್ಡ್ಗಳನ್ನ ಉಚಿತವಾಗಿ ನವೀಕರಿಸಬಹುದಾಗಿದೆ. ಅದರ ನಂತರ ನವೀಕರಣವನ್ನ ಮಾಡಲು ನೀವು ಶುಲ್ಕವನ್ನ ಪಾವತಿಸಬೇಕಾಗತ್ತೆ. ನಿಮ್ಮ ಆಧಾರ್ ಕಾರ್ಡ್ ಅನ್ನ ಉಚಿತವಾಗಿ ನವೀಕರಿಸಲು ನಿಮಗೆ ಕೇವಲ 10 ದಿನಗಳು ಮಾತ್ರ ಉಳಿದಿವೆ.